ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ Kannada ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಹೇಳಿದ್ರು. ಅದೇ ಸಂದರ್ಭದಲ್ಲಿ ಅವ್ರ ಪರ್ಮಿಷನ್ ತಗೊಂಡು ಈ ಘಟನೆ ನಾನು ವಿವರಿಸ್ತೀನಿ. BL Shankar ಸಾಹೇಬ್ರ ಹತ್ರ ಇವರು ಕಾಫಿ ಎಸ್ಟೇಟ್ ಕಡೆಯವರು, ಚಿಕ್ಕಮಗಳೂರಿನ ಭಾರಿ ದೊಡ್ಡ ದೊಡ್ಡ ಉದ್ಯಮಿಗಳು ಅವತ್ತು ಸಿದ್ದರಾಮಯ್ಯನವ್ರಿಗೆ ನಾವು ಫಂಡ್ ಕೊಡ್ಬೇಕ್ರಿ, ಸಿದ್ದರಾಮಯ್ಯನವ್ರು ಗೆಲ್ಬೇಕ್ರಿ ಅಂತ ಹೇಳಿ ದುಡ್ಡು ತಗೊಂಡು ಹೊರಟ್ರಂತೆ. ಬಹುಶಃ ಅವತ್ತಿಗೆ ಒಂದು 50 ಲಕ್ಷ ರೂಪಾಯಿ ಹಣ ಅವ್ರು ತಗೊಂಡು ಹೊರಟರು. ನನಗೆ ಇದನ್ನು ಹೇಳಿದವರು ಯಾರು ಅಲ್ಲ, BL Shankar ಸಾಹೇಬ್ರೆ ಮೇಲಿದ್ದಾರೆ. ಇನ್ನೊಬ್ಬ ವ್ಯಕ್ತಿ, ಇಬ್ಬರೊಳಗಡೆ ಇನ್ನೊಬ್ಬ ವ್ಯಕ್ತಿ, ಅಣ್ಣ ಒಂದು ನಿಮಿಷ, ಓಕೆ, ಚಿಕ್ಕಮಗಳೂರಿಂದ ಇವರು 3 ಜನ ಹೊರಟರು. ಹೇಗಾದ್ರೂ ಮಾಡಿ ಸಿದ್ದರಾಮಯ್ಯನವರಿಗೆ ಸಹಾಯ ಮಾಡಬೇಕು ಅಂತ ಹೇಳಿ ಹೊರಟರು. ಇಲ್ಲಿ ಏನಿಲ್ಲ, ಏನಿಲ್ಲ, ಸುಮ್ಮನೆ ಏನಿಲ್ಲ. ಹೊರಟಾಗ ಸಿದ್ದರಾಮಯ್ಯನವರು 50 ಲಕ್ಷ ರೂಪಾಯಿ ಕೊಡ್ಬೇಕು ಅಂತ ಹೊರಟ್ರಂತೆ. ಹೊರಟ್ರೆ ಹಣ ತಗೊಂಡು ಬಂದ್ರು. ಬಂದ್ರೆ ಸಿದ್ದರಾಮಯ್ಯನವ್ರನ್ನ ಇಡೀ ಕ್ಷೇತ್ರ ತುಂಬಾ ಹುಡುಕ್ತಾ ಇದ್ದಾರೆ. ಸಿದ್ದರಾಮಯ್ಯನವರು ಆ ಹಳ್ಳಿಯಲ್ಲಿ ಇದ್ದಾರೆ ಅಂತ ಅಲ್ಲಿಗೆ ಹೋಗೋದು, ಫೋನ್ ಇಲ್ವಲ್ಲ ಆಗ. ಸಿದ್ದರಾಮಯ್ಯನವರು ಆ ಹಳ್ಳಿಯಲ್ಲಿ ಇದ್ದಾರೆ ಅಂತ ಅಲ್ಲಿ ಕೇಳಿ ಅಲ್ಲಿಗೆ ಹೋಗೋದು, ಈ ಹಳ್ಳಿ ಬಿಟ್ಟು ಅಲ್ಲಿ ಹೋದ್ರಂತೆ ಅಂತ ಅಲ್ಲಿಗೆ ಹೋಗೋದು. ಸಂಜೆವರೆಗೂ ಸುತ್ತಾಡಿ ಮಧ್ಯರಾತ್ರಿ ವೇಳೆಗೆ ಸಿದ್ದರಾಮಯ್ಯನವರು ಸುಸ್ತಾಗಿ ಎಲ್ಲೋ ಒಂದ್ ಕಡೆ ಸಿಕ್ಕಿದಾಗ, ಸರ್ ಎಲೆಕ್ಷನ್ಗೆ ನಮ್ಮೂರಿಂದ ದೊಡ್ಡ ದೊಡ್ಡ ಉದ್ಯಮಿಗಳು ಇವರೆಲ್ಲರೂ ಫಂಡ್ ಕೊಡಕ್ ಬಂದಿದ್ದಾರೆ ಸರ್. ಸಿದ್ದರಾಮಯ್ಯ ಫಂಡ್ ಕೊಡಕ್ ಬಂದಿದಾರ, ಜನ ಸಾಕಷ್ಟು ಕಾಸು ಕೊಟ್ಬಿಟ್ಟಿದ್ದಾರೆ, ನಂಗೇನ್ ದುಡ್ಡು ಬೇಡ ಅಂತ ಫೋರ್ಸ್ ಮಾಡಿದ್ರಂತವ್ರು. ಸರ್ 50 ಲಕ್ಷ ರೂಪಾಯಿ ತಂದಿದೀವಿ ಸರ್, ನಾವು ತಗೊಂಡೋದಿಲ್ಲ, ನೀವು ತಗೋಬೇಕು. ಬ್ಯಾಡ್ರಿ, ನಂಗೆ ದುಡ್ಡು ಕೊಟ್ಬಿಟ್ಟಿದ್ದಾರೆ ಎಲೆಕ್ಷನ್ಗೆ ಬೇಕಾಗಿರೋಷ್ಟು, ನಂಗೆ ದುಡ್ಡು ಬೇಡ ಅಂತ ಹೇಳಿ ಆ ಕಾಲಕ್ಕೆ 50 ಲಕ್ಷ ರೂಪಾಯಿಗಳನ್ನ ಸಿದ್ದರಾಮಯ್ಯನವರು ನಿರಾಕರಿಸಿದ್ರಂತೆ. ಅದ್ರೊಳಗೆ ಒಬ್ರು ಇವತ್ತು ಬಹಳ ದೊಡ್ಡ ಸ್ಥಾನದಲ್ಲಿದ್ದಾರೆ, ಅವ್ರು ಬೇರೆ ಪಾರ್ಟಿ ಒಳಗಡೆ ದೊಡ್ಡ ಸ್ಥಾನದಲ್ಲಿದ್ದಾರೆ, ಅವ್ರ ಹೆಸರು ಹಿಂಗಾಗಿ ನಾನು ಹೇಳ್ತಾ ಇಲ್ಲ. ಆ ಮನುಷ್ಯ ಮೂಕ ವಿಸ್ಮಿತನಾಗಿ ಹೇಳಿದಂತೆ, ನನ್ನ ಜೀವನದಲ್ಲಿ ಫಸ್ಟ್ ಟೈಮ್ ಕಂಡ್ರಿ ಒಬ್ಬ ಪೊಲಿಟಿಷಿಯನ್ ಇಷ್ಟು ದೊಡ್ಡ ಕ್ಯಾಶ್ ತಗೊಂಡು ಬಂದ್ರೆ ಬೇಡ ಅಂತ ಹೇಳಿದಂತ ಮೊದಲನೇ ರಾಜಕಾರಣಿ ನಾನು ನೋಡಿದೆ, that is Siddaramaiah ಅಂತ ಹೇಳಿದಂತೆ. That is Siddaramaiah. ನಾನು ಇನ್ನೂ ಒಂದು ಘಟನೆ ನೆನಪಿಸ್ಕೊಳ್ಳೋಕೆ ಇಷ್ಟಪಡ್ತೀನಿ. ನವಲಿ ಹಿರೇಮಠ ಅಂತ ಹೇಳಿ ಯಾವ ಕುಮಾರಸ್ವಾಮಿ ಅವರು ಪಾದಯಾತ್ರೆ ಮಾಡ್ಕೊಂಡು ಹೊರಟಿದ್ದಾರೆ, ಸಿದ್ದರಾಮಯ್ಯ ಅವರ ಭ್ರಷ್ಟಾಚಾರದ ಆರೋಪ ಮಾಡಿಕೊಂಡು, ಇದೇ ಇವರ ಜನತಾದಳದ ಬಾಗಲಕೋಟೆ ಅಧ್ಯಕ್ಷ, ಜಿಲ್ಲಾಧ್ಯಕ್ಷ. ನಾನು ಕೇಳಿದೆ, ಅವರು ಇತ್ತೀಚೆಗೆ ಕೆಲವು ದಿನಗಳ ಹಿಂದೆ ಜನತಾದಳ ರಿಸೈನ್ ಮಾಡಿದ್ರು. ನನಗೆ ಒಳ್ಳೆ ಸ್ನೇಹ ಇತ್ತು ಅವ್ರ ಜೊತೆ. ನಾನು ಕೇಳಿದೆ, ಸರ್ ಯಾಕೆ ಸರ್ ನೀವು ಜನತಾದಳ ರಿಸೈನ್ ಮಾಡಿದ್ರಿ?
ಅವರು ಕಾಂಟ್ರಾಕ್ಟರ್, ಉದ್ಯಮಿ, ಜನತಾದಳದ ಜಿಲ್ಲಾಧ್ಯಕ್ಷರಾಗಿದ್ರು ಬಾಗಲಕೋಟೆ ಜಿಲ್ಲೆಗೆ. ಯಾಕೆ ಸರ್ ರಿಸೈನ್ ಮಾಡಿದ್ರಿ? ಅವ್ರು ಹೇಳಿದ್ರು, ಕುಮಾರಸ್ವಾಮಿ ಅವರು ಸಿದ್ದರಾಮಯ್ಯನವ್ರ ಬಗ್ಗೆ ಹಗುರವಾಗಿ ಮಾತನಾಡಿದ್ರೆ ಜನತಾದಳದ ಜಿಲ್ಲಾಧ್ಯಕ್ಷ ಆಗಿ ಕೂಡ ನನ್ನ ಕೈ ಸಹಿಸ್ಕೊಳಕ್ ಸಾಧ್ಯ ಇಲ್ಲ ಸರ್. ಯಾಕೆಂದ್ರೆ ಸಿದ್ದರಾಮಯ್ಯ ನಾನು ಇವತ್ತು ನೋಡ್ತಾ ಇಲ್ಲ, ನಾನು ಅವತ್ತಿಂದ ನೋಡಿದೀನಿ ಸಿದ್ದರಾಮಯ್ಯನವ್ರನ್ನ. ಅವರೊಂದು ಸ್ವಾರಸ್ಯಕರವಾದ ಘಟನೆ ವಿವರಿಸಿದ್ರು ನನಗೆ. ಏನ್ ಹೇಳಿದ್ರು ಅಂದ್ರೆ, ಸಿದ್ದರಾಮಯ್ಯನವರು ನಿಮ್ಗೆ ಗೊತ್ತಿರ್ಬೋದು, ಸಿದ್ದರಾಮಯ್ಯನವರು ಮೈಸೂರಿನ ಮನೆ ಮಾರಿ ಬೆಂಗಳೂರು ವಿಜಯನಗರದಲ್ಲಿ ಒಂದು ಮನೆ ತಗೊಳ್ತಾರೆ, if I am right. ಆ ಮನೆ ಮಾರೋ ಪರಿಸ್ಥಿತಿ ಬಂದಲ್ಲ, ಅವಾಗ ಸಿದ್ದರಾಮಯ್ಯನವರು ರಾಜ್ಯದ ಉಪಮುಖ್ಯಮಂತ್ರಿ ಆಗಿದ್ರಂತೆ, ಫಿನಾನ್ಸ್ ಮಿನಿಸ್ಟರ್ ಆಗಿದ್ರಂತೆ. ಕರೆಕ್ಟ್ ಸುಮಣ? ಆ ದಿವಸ ಫಿನಾನ್ಸ್ ಮಿನಿಸ್ಟರ್ ಆಗಿದ್ದಂತ ಸಿದ್ದರಾಮಯ್ಯನವರು ಈ ನವಲಿ ಹಿರೇಮಠ ಅನ್ನುವಂಥ ಕಾಂಟ್ರಾಕ್ಟರ್ ಅವ್ರಿಗೆ ಆತ್ಮೀಯ, ಪಾರ್ಟಿ ವರ್ಕರು ಆಗಿದ್ದ ಆತ. ಆತನನ್ನ ಕರೆದು, ಏ ನವಲಿ, ನಾನು ವಿಜಯನಗರದಲ್ಲಿ ಒಂದು ಮನೆ ತಗೋಬೇಕು ಅನ್ಕೊಂಡಿದ್ದೀನಿ ಕಣಯ್ಯ, ಬೆಂಗಳೂರಲ್ಲಿ ಅಪ್ ಅಂಡ್ ಡೌನ್ ಮಾಡಕ್ಕಾಗಲ್ಲ, ಅಲ್ಲೊಂದು ಮನೆ ಬೇಕು ನನಗೆ, ಸ್ವಲ್ಪ ದುಡ್ಡಿನ ಅವಶ್ಯಕತೆ ಇತ್ತು, ಏನ್ ಮಾಡ್ಬೇಕು ಸರ್? ಏನಿಲ್ಲ, ಮೈಸೂರು ಮನೆ ಇದೆ, ಮಾರ್ಬಿಡ್ತೀನಿ, ಯಾರಾದ್ರೂ ಗಿರಾಕಿ ಇದ್ರೆ ಹೇಳು ಅಂದ್ರಂತೆ. ಆ ಮನುಷ್ಯನಿಗೆ ಜಂಗಾಬಲ ಹುಡುಗೋಯ್ತಂತ್ರಿ. KARNATAKA ರಾಜ್ಯದ ಇಡೀ ಖಜಾನೆ ಈ ಮನುಷ್ಯನ ಕೈ ಕೆಳಗಡೆ ಇದೆ. ಈ ಮನುಷ್ಯ ಒಂದು ಮನೆ ತಗೊಳ್ಳೋದಕ್ಕೆ ಇನ್ನೊಂದು ಮನೆ, ನನ್ನ ಮನೆ ಮೈಸೂರು ಮನೆ ಮಾರ್ಕತೀನಿ ಅಂತ ಹೇಳ್ತಿದಾರಲ್ಲ ಸರ್, ದಯವಿಟ್ಟು ಮಾರ್ಬೇಡಿ, ನಾಳೆ ನಾನು ಏನೋ ಒಂದು ಸಣ್ಣದೊಂದು ಸಹಾಯ ಕೇಳ್ತೀನಿ, ನೀವು ಮಾಡಿ ಸರ್ ಅಂದ್ರೆ. ಆಯ್ತು ನೋಡೋಣ ಅಂತ ಹೇಳಿ ಹೊರಟೋದ್ರು. ನಾಳೆ ಬಂದ ಇದೇ ನವಲಿ ಹಿರೇಮಠ ಇನ್ನೊಬ್ಬ ದೊಡ್ಡ ಕಾಂಟ್ರಾಕ್ಟರ್ ಕರ್ಕೊಂಡ್ಬಂದು, ನೋಡಿ ಸರ್, ಇದೊಂದು ಒಂದು ಅನುಕೂಲ ಮಾಡಿಕೊಟ್ರೆ ಆ ಮನೆನ ನಾವೇ ಖರೀದಿ ಮಾಡ್ಕೊಟ್ಬಿಡ್ತೀವಿ ಅಂತ ಹೇಳಿದ್ರು. ಸಿದ್ದರಾಮಯ್ಯವರ ಪತ್ರ ನೋಡಿ the very next reaction of Shriman Siddaramaiah sir ಏನ್ ಗೊತ್ತಾ? ಆ ಪತ್ರ ತೆಗೆದು ವಾಪಸ್ ಅವ್ನ ಕೈ ಕೊಟ್ರು, ತಗೊಂಡೋಗಿ ನಾನು ಮಾಡಲ್ಲ ಅಂತ. ಅವ್ನು ತಿರ್ಗಾ ಬಲವಂತ ಮಾಡಿ ಸಿದ್ದರಾಮಯ್ಯ ಸಾಹೇಬ್ರ ಕೈ ಪತ್ರ ವಾಪಸ್ ಇಟ್ಟು, ಸರ್ ಇದು ಮಾಡಿದ್ರೆ ಮನೆ ಮಾರೋದೇ ಬೇಡ ಸರ್, ಅಲ್ಲಿ ಇಂಥವು 4 ಬಂಗ್ಲೆ ಬರ್ತಾರೆ ಸರ್. ಸಿದ್ದರಾಮಯ್ಯವರು ಹೇಳಿದ್ರಂತೆ, ಯಾವುದು ನಾನ್ ಫೈನಾನ್ಸ್ ಮಿನಿಸ್ಟರ್ ಆಗಿ ಕೂತ್ಕೊಂಡಿರೋದು ಖಜಾನೆ ಲೂಟಿ ಮಾಡಕ್ಕೆ ಅಂತ ತಿಳ್ಕೊಂಡಿದ್ಯಾ? ಬಡವ ತಗೊಳ್ಳೋ ಪ್ರತಿ ವಸ್ತು ಮೇಲೆ ಟ್ಯಾಕ್ಸ್ ಕಟ್ಟಾನ ಕಣೆಯ, ಫಿನಾನ್ಸ್ ಮಿನಿಸ್ಟರ್ ಅಂದ್ರೆ ಖಜಾನೆ ಕಾಯೋನು, ನಾನು ಖಜಾನೆ 1 ರೂಪಾಯಿ ಮುಟ್ಟಕ್ ಸಾಧ್ಯ ಇಲ್ಲ. ಈ ಅನುಕೂಲ ಇವನಿಗೆ ಮಾಡ್ಕೊಡೋದ್ರಿಂದ ನಿನಗ್ ಸಹಾಯ ಆಗುತ್ತೆ, ನನಗ್ ಸಹಾಯ ಆಗುತ್ತೆ, ಆದ್ರೆ ಪಕ್ಷಕ್ಕೆ ನಷ್ಟ ಆಗುತ್ತೆ, ತಗೊಂಡೋಗ್ ಇಂಥವೆಲ್ಲ ತಗೊಳ ನನ್ನ ಹತ್ರ ರೇಗಿದ್ರಂತೆ ಸಿದ್ದರಾಮಯ್ಯನವರು. ಅವನು ಹೇಳ್ತಾನೆ, ನನ್ನ ಜೀವನದಲ್ಲಿ ಸಿದ್ದರಾಮಯ್ಯನವರು ಯಾವತ್ತೂ ಕೂಡ ಈ ತರ 1 ರೂಪಾಯಿ ಹಣಕ್ಕೋಸ್ಕರ ಕೈ ಚಾಚಿದ್ದನ್ನ, ಲಂಚಕ್ಕೋಸ್ಕರ ಕೈಯೊಟ್ಟಿದ್ದನ್ನು ನೋಡ್ಲಿಲ್ಲ. ಅಂತ ಸಿದ್ದರಾಮಯ್ಯನವ್ರ ವಿರುದ್ಧ ನೀವು ಮಾತಾಡಿದ್ರೆ ನೀವು ಪಕ್ಷದಲ್ಲಿ ನಾನು ಅಧ್ಯಕ್ಷ ಆಗಿರ್ಬೇಕಾ ಸರ್, ನಾನು ರಿಸೈನ್ ಮಾಡಿದೆ ಸರ್ ಅಂತ ನವಲಿ ಹಿರೇಮಠ ಹೇಳ್ತಾರೆ. This is the best example. ಇಂಥ ಸಾವಿರ ಉದಾಹರಣೆಗಳನ್ನು ಬಹುಶಃ ಬಿ.ಎಲ್. ಶಂಕರ್ ಸಾಹೇಬರು ನಿಂತರೆ ಅವರು ಇದಕ್ಕಿಂತಲೂ ಅದ್ಭುತವಾದ ಉದಾಹರಣೆಗಳನ್ನು ಕೋಟ್ ಮಾಡಬಲ್ಲರು. ಆದ್ರೆ ಪ್ರೀತಿಯ ಬಂಧುಗಳೇ, ಇವತ್ತು ಮೈಸೂರಿನ ಜನ ನೀವು, ಮೈಸೂರಿನಲ್ಲಿ ಅನಂತು ಮೇಯರ್ ಆಗಿದ್ರು, ಅನಂತು ಮೇಯರ್ ಆಗಿದ್ರು. ಮೈಸೂರಿನಲ್ಲಿ ನಾರಾಯಣನಂತ ಒಬ್ಬ ಪೌರ ಕಾರ್ಮಿಕರೊಬ್ಬರು ಮೈಸೂರಿನಲ್ಲಿ ಮೇಯರ್ ಆದ್ರು. ಇದೇ ಮೈಸೂರಲ್ಲಿ ಧ್ರುವಕುಮಾರ್ ಅನ್ನುವಂತ ಒಬ್ಬ ಹಿಂದುಳಿದ ವರ್ಗದವರು ಮೇಯರ್ ಆದ್ರು. ಯಾವ ಸಮುದಾಯಗಳಿಗೆ ತಲೆ ಎತ್ತಿ ನಿಂತ್ಕೊಳ್ಳೋದಕ್ಕೆ ಶಕ್ತಿ ಇರಲಿಲ್ವೋ ಅಂತಹ ಸಮುದಾಯದವ್ರನ್ನ ಹುಡುಕಿ ಹುಡುಕಿ ಅಧಿಕಾರ ಸ್ಥಾನದಲ್ಲಿ ಕೂರಿಸಿದ ಕೀರ್ತಿ ಯಾರಿಗಾದ್ರೂ ಇದ್ರೆ ಅದು ಮಾನ್ಯ ಸಿದ್ದರಾಮಯ್ಯನವರಿಗೆ. ಮಾನ್ಯ ಸಿದ್ದರಾಮಯ್ಯನವರು ಕಾಡಬಲ್ಲ ಸಮುದಾಯದ ಆ ಹೆಣ್ಮಗಳು, ನನಗೆ ಅವ್ರ ಹೆಸರು ಮರ್ತೋಯ್ತು, MLC ಆಗಿದ್ರಲ್ಲ ಸರ್ ನಮ್ಮ ಚಿತ್ರದುರ್ಗದವರು, ಜಯಮ್ಮ. ಕಾಡಬಲ್ಲ ಸಮಾಜದ ಜಯಮ್ಮ. ಆಕೆ ಯಾವಾಗಾದ್ರೂ ಮಾತಾಡಿದ್ರೆ, ಏನ್ ಜಯಮ್ಮನವರೇ MLC ಆಗೋಗ್ಬಿಟ್ರಿ, ನಂದೇನೂ ಇಲ್ಲ ಸರ್, ಸಿದ್ದರಾಮಯ್ಯ ಪುಣ್ಯದಿಂದ ನಾನೇನು ಕೂತ್ಕೊಂಡಿದ್ದೀನಿ ಸರ್ ಅಂತ ಕೈ ಮುಗಿಯೋದು. KARNATAKA ರಾಜ್ಯದಲ್ಲಿ ಇಂಥ ಎಷ್ಟೋ ಮೋಸ್ಟ್ ಬ್ಯಾಕ್ವರ್ಡ್ ಕ್ಲಾಸಸ್ ಅವ್ರಿಗೆ ರಾಜಕೀಯ ಅಧಿಕಾರ ಸಿಕ್ಕಿದೆ ಅಂದ್ರೆ that is because of Shriman Siddaramaiah Sahab. So ಹೀಗಾಗಿ ನಾವಿಷ್ಟನ್ನು ಮಾತ್ರ ನೆನ್ಪಿಟ್ಕೊಳ್ಬೇಕು. ನಾನು ಕಡೆಯದಾಗಿ ಮಾತು ಹೇಳಿ ನಾನು ಮಾತು ಮುಗಿಸ್ತೀನಿ. ರಾಮಾಯಣದ ಕಾಲದಲ್ಲಿ ಒಂದು ಸುಂದರವಾದ ಕಥಾಹಂದರವನ್ನು ಹೆಣೆಯಲಾಗಿದೆ. ಒಂದ್ ಕಡೆ ರಾಮನ್ ಸೇನೆ, ಇನ್ನೊಂದ್ ಕಡೆ ರಾವಣ ಸೇನೆ. ಈ ರಾವಣ ಸೇನೆ ಒಳಗಡೆ ಇದ್ದವರೆಲ್ಲ ಎಲ್ಲ ಬಲಾಢ್ಯರೇ, ಸಾಮಾನ್ಯ ಯಾರೂ ಇಲ್ಲ. ರಾವಣನಿಗೆ 10 ತಲೆ, ಅವನ ಮಗ ಇಂದ್ರಜಿತ್ತು, ಇಂದ್ರನನ್ನೇ ಗೆದ್ದವನು. ಅವನ ಅಣ್ತಮ್ಮ ಒಬ್ಬ ಕುಂಭಕರ್ಣ, ಇಡೀ ಕಪಿ ಸೇನೆ ಒಂದೇ ಸರ್ತಿ ನುಗ್ಗು ಬಿಡ್ತಾನೆ ಬೇಕಾದ್ರೆ ಅವ್ನು ಮನ್ಸು ಮಾಡಿದ್ರೆ. ಅಂತಹ ಕುಂಭಕರ್ಣ, ಒಬ್ಬೊಬ್ಬರು ರಾಕ್ಷಸರು ಒಂದೊಂದು ಹೊಡೆತಕ್ಕೆ ಈ ಕಪಿಗಳನ್ನು ಮುಗಿಸ್ಬಿಡ್ತಾರೆ. ಅಂತ ಬಲಾಢ್ಯರು, ಸ್ವರ್ಣಲಂಕೆ. ಆದ್ರೆ ರಾಮನ್ ಜೊತೆ ಯಾರಿದ್ರು? ಅವನ ಜೊತೆ ಯಾರು ಅವನ ಕಡೆಯವರು ಬಂದಿರಲಿಲ್ಲ ಪಾಪ. ಅವನ ಜೊತೆ ಇದ್ದವರೆಲ್ಲರೂ ಕೂಡ ಕಾಡು ಕಪಿಗಳು, ಕಾಡು ಕಪಿಗಳು. ನಾನು ಹೇಳ್ತೇನೆ, ಇವತ್ತು ರಾವಣ ಸೇನೆಯಾಗಿ ಬಿಜೆಪಿಯವರು, ಜನತಾದಳದವರು ಒಟ್ಟಾಗಿ ನಿಂತ್ಕೊಂಡಿದ್ದಾರೆ. ಅವ್ರ ಜೊತೆ ಎಷ್ಟೋ ಶಕ್ತಿಗಳಿದ್ದಾರೆ. IT ಇದೆ, ED ಇದೆ, CBI ಇದೆ, ಅಪಪ್ರಚಾರದ ದೊಡ್ಡ ದೊಡ್ಡ ಮಿಷನರಿಗಳಿದ್ದಾರೆ. ಆದ್ರೆ ಸಿದ್ದರಾಮಯ್ಯನವ್ರ ಜೊತೆ ಏನಿದೆ ಅಂತಂದ್ರೆ, ಆ ರಾಮನ್ ಜೊತೆ ಕಪಿಸೇನೆ ಇದ್ದಂಗೆ KARNATAKA ರಾಜ್ಯದ ದಲಿತರು, ಹಿಂದುಳಿದವರು, ಬುದ್ಧ, ಬಸವ, ಅಂಬೇಡ್ಕರ್ನ ಓದ್ಕೊಂಡವರು ಸಿದ್ದರಾಮಯ್ಯನವ್ರ ಜೊತೆಗಿದ್ದಾರೆ. ಹನುಮಂತ ಕೇಳದಂತೆ, ರಾಮ ಸತ್ಯ ಸತ್ಯ ಅಂದೆ, ನಿನ್ ಮೈ ಮೇಲೆ ಇರೋದು ಬರೇ 1 ಗ್ರಾಮ್ ಗೋಲ್ಡ್ ಕೂಡ ಇಲ್ಲ, ಕಾಲಲ್ಲಿ ಚಪ್ಪಲಿನೂ ಭರತ ಇಸ್ಕೊಂಡು ಹೊರಟೋದ, ಬರೀ ಮಣ್ಣು ಮೇಲೆ ನಿಂತ್ಕೊಂಡಿಲ್ಲಪ್ಪ, ಕಡೆಗೆ ನೀನು ಎಲ್ಲ ಕಳ್ಕೊಂಡು ಮಣ್ಣ ಮೇಲೆ ನಿಂತ್ಕೊಂಡೆ. ಆ ಸೀತೆಯನ್ನು ಹೊತ್ಕೊಂಡು ಹೋಗ್ಬಿಟ್ರು, ಎಲ್ಲ ನಿಂತ್ಕೊಂಡು ಕಳ್ಕೊಂಡು ಮಣ್ಣ ಮೇಲೆ ನಿಂತಿದ್ಯಾ. ಅವ್ನು ನೋಡು, ಅನ್ಯಾಯ, ದರ್ಪ, ದೌರ್ಜನ್ಯ ಮಾಡ್ಕೊಂಡ ಇವತ್ತು ಎಷ್ಟು ದೊಡ್ಡ ಮಂತ್ರಿ ಆಗ್ಬಿಟ್ಟವನೆ ರಾವಣ, ಎಷ್ಟು ದೊಡ್ಡ ಅಧಿಕಾರ ಸ್ಥಾನದಲ್ಲಿದ್ದಾನೆ. ಇವನ್ ಮುಂದೆ ನೀನ್ ಗೆಲ್ತೀನಪ್ಪ ಅಂತ ಕೇಳಿದ್ನಂತೆ ಹನುಮಂತ. ರಾಮ ಹೇಳಿದ್ನಂತೆ, ನೋಡಯ್ಯ, ನಾನ್ ನಿಂತಿರೋದು ಮಣ್ಣಿನ ಮೇಲೆ ಅಂತ ನೀನ್ ಹೇಳ್ತಾ ಇದೀಯಾ, ನಾನ್ ನಿಂತಿರೋದು ಮಣ್ಣಿನ ಮೇಲಲ್ಲ, ಅವ್ನು ನಿಂತಿರೋದು ಬಂಗಾರದ ರಥದ ಮೇಲೆ ಅಂತ ಆಶ್ಚರ್ಯ ಪಡ್ತಿದ್ಯಾ. ನಾನ್ ನಿಂತಿರೋದು ಮಣ್ಣಿನ ಮೇಲಲ್ಲ, ಸತ್ಯದ ಮೇಲೆ. ಸತ್ಯಮೇವ ಜಯತೆ, ಸತ್ಯ ಮಾತ್ರ ಗೆಲ್ಲುತ್ತೆ.
ನಾನೇ ಗೆಲ್ತೀನಿ. ಇವತ್ತು ಸಿದ್ದರಾಮಯ್ಯ ಎಂಬ ರಾಮ ನೀವು ತೋರ್ಸಕ್ಕಾಗಿ 3.25 ಎಕರೆ ಜಮೀನು, ನಿಮ್ಮ ಹತ್ರ ಇಡೀ ರಾವಣ ಸೇನೆ ಎಲ್ಲ ಇದೆ, ಸಾವಿರಾರು ಕೋಟಿ ಇದೆ. ಮೊನ್ನೆ ಜಮೀರ್ ಹೇಳ್ತಾ ಇದ್ರು, KARNATAKAದ 3 ಬಜೆಟ್ ಆಗುವ ಸಂಪತ್ತು ನಿಮ್ ಕುಟುಂಬದಲ್ಲಿದೆ ಅಂತ ಜಮೀರ್ ಬೆರಳು ಮಾಡಿ ತೋರಿಸ್ತಾ ಇದ್ರು. ಹಿಂಗಿರ್ಬೇಕಾದ್ರೆ ನೀವು ಸಿದ್ದರಾಮಯ್ಯನವ್ರ ಕಡೆ ಕೈ ತೋರಿಸ್ತಿದ್ದೀರಿ, ಸಿದ್ದರಾಮಯ್ಯನವ್ರು ಗೆಲ್ತಾರೆ. ದ್ರಾಕ್ಷಾರಸವೇನಲ್ಲ ಜೀವನದ ತಿರುಳಾರ್ಗಂ ಇಕ್ಷುದಂಡದ ಓಲದು ಕಷ್ಟ ಭೋಜನವು. ಅಂದ್ರೆ ಜೀವನ ಪೊಲಿಟಿಕಲ್ ಲೈಫ್ ಗ್ರೇಪ್ ಜ್ಯೂಸ್ ತರ ಇರಲ್ಲ, ಈ ಬಾಯಿಗೆ ಇಟ್ಟಿದ ತಕ್ಷಣ ಸಿಪ್ ಮಾಡಕ್ಕಾಗಲ್ಲ. ದ್ರಾಕ್ಷಾರಸ ಅಲ್ಲ, ಜೀವನದ ತಿರುಳಾರ್ಗಂ ಇಕ್ಷುದಂಡದ ಓಲ್ ಅದು ಕಷ್ಟ ಭೋಜನವು. ಇಕ್ಷುದಂಡ ಅಂದ್ರೆ ಕಬ್ಬಿನ ಜಲ್ಲೆ, ಅದನ್ನ ತಿನ್ನೋದು ಬಹಳ ಕಷ್ಟ. ದಕ್ಷತೆ ನೀಡುವವನಿಗೆ ಒಂದೆರಡು ಗುಟುಕು ರಸ, ಯಾವ ಹಲ್ಲು ಗಟ್ಟಿಯಾಗಿದೆಯೋ ಅವ್ನಿಗೆ ಒಂದೆರಡು ಗುಟುಕು ರಸ ಸಿಗುತ್ತೆ. ಉಳಿದವರು ಯಾರು ಅಂದ್ರೆ ಮಾಕ್ಷಿಕರು ಮಿಕ್ಕಲೆಲ್ಲ ಮಂಕುತಿಮ್ಮ. ಅಂದ್ರೆ ಗಟ್ಟಿ ಹಲ್ಲಿದ್ದವನು ಉಗಿದು ಅಗದು ಜಿಗಿದು ರಸ ಕುಡಿದು ಉಗಿದ ಮೇಲೆ ಅದ್ರ ಮೇಲೆ ಬಂದು ಕೂತ್ಕೊಳ್ತಾವ ಮಾಕ್ಷಿಕ ಅಂದ್ರೆ ನೊಣ, ತಿಪ್ಪೆ ನೊಣ. ನೀವು ಯಾವತ್ತೂ ನಿಮ್ಮ ಜೀವನದಲ್ಲಿ ಸ್ವಂತ ಬಲದ ಮೇಲೆ ಅಧಿಕಾರಕ್ಕೆ ಬರಕ್ ಸಾಧ್ಯ ಇಲ್ಲ. ಸ್ವಂತ ಬಲದ ಮೇಲೆ ಅಧಿಕಾರಕ್ಕೆ ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಕಾಂಗ್ರೆಸ್ ಸರ್ಕಾರ, ಕೆಪಿಸಿಸಿ ಅಧ್ಯಕ್ಷರು DK Shivakumar ಆಗಿದ್ದಾರೆ, ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರಿದ್ದಾರೆ, ಶಂಕರ್ ಸಾಹೇಬರು ತರದವರು, ಪರಮೇಶ್ವರ್ ಸಾಹೇಬರು ತರದವರು, ಎಲ್ಲರನ್ನೂ ಒಟ್ಟುಗೂಡಿಸ್ಕೊಂಡು ಇವತ್ತು ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ 2 ಸರ್ತಿ ಫುಲ್ ಮೆಜಾರಿಟಿ ಪವರ್ ತಗೊಂಡು ಬಂದಿದ್ದಾರೆ. ದಕ್ಷತೆಯನ್ನು ಹಿಡಿಯುವನಿಗೆ ಒಂದೆರಡು ಗುಟುಕು ರಸ. ಕಬ್ಬಿನ ಜಲ್ಲೆ ಅಗಿಯೋ ತಾಕತ್ತಿತ್ತು ಸಿದ್ದರಾಮಯ್ಯನವ್ರಿಗೆ, ಅವ್ರು ಅಗದು ರಸ ಕುಡಿತಾ ಇದ್ದಾರೆ. ನೀವೇನ್ ಮಾಡಕ್ ಹೊರಟಿದ್ದೀರಾ? ಇವರು ಅಗದು ಉಗ್ದಿರೋದನ್ನ ಚೀಪೋದಕ್ಕಾಗಿ ನೊಣಗಳ ತರ ಬಂದು ಕೂತ್ಕೊಳ್ತಾ ಇದ್ದೀರಿ. ವಿರೋಧ ಪಕ್ಷಗಳೇ, ನಿಮ್ಮಿಂದ ಇದು ಸಾಧ್ಯ ಅಲ್ಲ. Because this is Siddaramaiah. Siddaramaiah, this is not ordinary man, this is Siddaramaiah. ನಾನು ಮೊನ್ನೆ ಸಿದ್ದರಾಮಯ್ಯನವರು ಒಂದು ಮಾತು ನಾನು ಬಾರಿ ತಮಾಷೆಗೆ ಹೇಳ್ತಾ ಇದ್ದೆ ಅವ್ರ ಶೈಲಿಯಲ್ಲಿ. ಸಿದ್ದರಾಮಯ್ಯನವರು ಹೇಳಿದ್ರಂತೆ, I am not there, therefore I don't care. ನಾನು ಇದ್ರೊಳಗಡೆ ಯಾವ ಪಾತ್ರನೂ ಇಲ್ಲ, ಹಿಂಗಾಗಿ ನಾನು ಇದಕ್ಕೆ ಹೆದರ್ಕೊಳ್ಳೋ ಪ್ರಶ್ನೆನೇ ಇಲ್ಲ. ಸವಾಲಾಗಿ ಸ್ವೀಕರಿಸಿ ಹೋರಾಟ ಮಾಡ್ತೀನಿ ಅಂತ ಸಿದ್ದರಾಮಯ್ಯ ಹೊರಟಿದ್ದಾರೆ. ಅವರ ಸವಾಲಿಗೆ ಧ್ವನಿಗೂಡಿಸಿ, ಅವರ ಹೆಜ್ಜೆಗೆ ಹೆಜ್ಜೆ ಹಾಕಿ 9ನೇ ತಾರೀಕು ಒಂದು ಇತಿಹಾಸ ನಿರ್ಮಾಣ ಮಾಡಕ್ಕೆ ನಾವೆಲ್ಲರೂ ಕೂಡ ರಣೋತ್ಸಾಹದಲ್ಲಿ ತಯಾರಾಗೋಣ. ನಮಸ್ಕಾರ. ನಮಸ್ಕಾರ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.